ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಡೀಸೆಂಟ್ ಡೌನ್ ಫಾಲ್ ಕಂಡು ಬಂತು ಅಂತ ಹೇಳ್ಬೋದು. ಯಾಕಂದ್ರೆ ಅರೌಂಡ್ 1% ಸೆನ್ಸೆಕ್ಸ್ ಹಾಗೂ ನಿಫ್ಟಿಯಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಈ ವಿಡಿಯೋದಲ್ಲಿ ನಾವು ಅದರ ಹಿಂದಿನ ಪ್ರಮುಖ ಕಾರಣಗಳೇನು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನಮಗೆ ಕೆಲವು ಕಾರಣಗಳು ಗೊತ್ತಿತ್ತು, ಹಾಗಾಗಿ ನಿನ್ನೆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೆ. ಸೊ ಇದ್ರ ಜೊತೆ ಇನ್ನೂ ಒಂದು ಕಾರಣ ಇದೆ ಇವತ್ತು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಸೆಲ್ಲಿಂಗ್ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ಲಿಕ್ಕೆ. ಸೊ ಅದನ್ನ ತಿಳ್ಕೊಳ್ಳೋಣ ಗೆಳೆಯರೆ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, ಸೆನ್ಸೆಕ್ಸ್ ಅಲ್ಲಿ 793 ಪಾಯಿಂಟ್ಸ್ ಅಥವಾ 1.06% ಡೌನ್ ಫಾಲ್ ಕಂಡು ಬಂದಿದೆ. ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು 12 ಗಂಟೆವರೆಗೂ ಕೂಡ. ಸೊ ನಂತರ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂತು. ಆಲ್ಮೋಸ್ಟ್ ಓಪನಿಂಗ್ ಇಂದ 12 ಗಂಟೆವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಆಯ್ತು. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ. ಹಂಗ್ ನೋಡಿದ್ರೆ ರಿಕವರಿ ಆಗುತ್ತೆ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಬಂತು. ಬಟ್ 12 ಗಂಟೆ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಆಯ್ತು ಕೊನೆವರೆಗೂ ಕೂಡ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 234 ಪಾಯಿಂಟ್ ಅಥವಾ 1.03% ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲೂ ಕೂಡ same performance, gap down opening, ಅದ ನಂತರ ಸೇಮ್ ರೇಂಜ್ ಅಲ್ಲಿ 12 ಗಂಟೆವರೆಗೂ ಟ್ರೇಡ್ ಆಗ್ತಾ ಹೋಯ್ತು, ನಂತರ ಡೌನ್ ಆಗ್ಲಿಕ್ಕೆ ಶುರುವಾಯಿತು. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, especially mid cap small cap ಕಡೆ ಹೋಗೋದಾದ್ರೆ ನಿಫ್ಟಿ ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು 0.35% ಡೌನ್ ಫಾಲ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ 100 ಅಲ್ಲಿ 0.62%, ಸ್ಮಾಲ್ ಕ್ಯಾಪ್ ಅಲ್ಲಿ 0.45%, ಮಿಡ್ ಕ್ಯಾಪ್ 150 ನಲ್ಲಿ 0.49%, ಸ್ಮಾಲ್ ಕ್ಯಾಪ್ 250 ನಲ್ಲಿ 0.41%, ಹಾಗೆ ಸ್ಮಾಲ್ ಕ್ಯಾಪ್ 50 ನಲ್ಲಿ 0.10%, ಹಾಗೆ ಮೈಕ್ರೋ ಕ್ಯಾಪ್ ಅಲ್ಲಿ 0.89% ಡೌನ್ ಫಾಲ್ ಕಂಡು ಬಂತು. ಹಂಗ ನೋಡಿದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಅಲ್ಲೇ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಹತ್ತತ್ರ 0.5% ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಲಾರ್ಜ್ ಕ್ಯಾಪ್ ಅಲ್ಲೇ ನಿಯರ್ಲಿ 1% ಅಥವಾ ಅಪ್ ಟು 1% ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಗಮನ ಕೊಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ, 0.86%. ನಂತರ ನಿಫ್ಟಿ ಆಟೋದಲ್ಲೂ ಕೂಡ 0.61% ಡೌನ್ ಫಾಲ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಹತ್ತತ್ರ 1% ಡೌನ್ ಆಗಿದೆ. ನಂತರ FMCG more than 1% down ಆಗಿದೆ. ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು, ಇವತ್ತು ಡೌನ್ ಆಗಿದೆ. IT 0.78% down ಆಗಿದೆ. ಮೀಡಿಯಾ ಡೌನ್, ಮೆಟಲ್, ಫಾರ್ಮಾ ನೋಡಬಹುದು ಹತ್ತತ್ರ 2% ಅಂತಾನೆ ಹೇಳ್ಬೋದು. PSU ಬ್ಯಾಂಕ್ಗಳಲ್ಲಿ ಮೋರ್ ದನ್ 1% ಡೌನ್ ಫಾಲ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳಲ್ಲೂ ಕೂಡ 0.79% ಡೌನ್ ಫಾಲ್ ಇದೆ. ರಿಯಾಲ್ಟಿ ಡೌನ್ ಆಗಿದೆ, ಹೆಲ್ತ್ ಕೇರ್ ಡೌನ್ ಇದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಡೌನ್ ಇದೆ, ಆಯಿಲ್ ಅಂಡ್ ಗ್ಯಾಸ್ ಕೂಡ 1.23% ಡೌನ್ ಫಾಲ್ ಕಂಡಿದೆ. ಓವರ್ ಆಲ್ ಎಲ್ಲ ಕಡೆ ಕೂಡ ಇವತ್ತು ಬ್ಲಡ್ ಬಾತ್ ಕಂಡು ಬರ್ತಾ ಇದೆ. ನೋಡುವುದು ಎಲ್ಲಾನು ಕೂಡ ರೆಡ್ ಅಲ್ಲೇ ಕಾಣ್ತಿದೆ. ಯಾವುದೇ ಸೆಕ್ಟರ್ ಕೂಡ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿಲ್ಲ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಏನಾದ್ರೂ ಕಾರಣಗಳಿರ್ಬೇಕಲ್ಲ. ಈಗಾಗಲೇ ಒಂದು ಕಾರಣ ಅಂತೂ ನಿನ್ನೆನೆ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಇನ್ನೂ ಒಂದು ಕಾರಣ ಇದೆ ಇವತ್ತಿನ ಈ ಮೇಜರ್ ಡೌನ್ ಫಾಲ್ಗೆ. ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅಲ್ಲಿ ಅರೌಂಡ್ 5 ಫ್ಯಾಕ್ಟರ್ಸ್ ಅನ್ನ ಲಿಸ್ಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಮೇಜರ್ ಆಗಿ ರೋಲ್ ಪ್ಲೇ ಮಾಡಿರೋದು ಅಂತಂದ್ರೆ ಎರಡು ಫ್ಯಾಕ್ಟರ್ಸ್ ಅಂತ ಹೇಳ್ಬೋದು. ಸೊ ಆ ಎರಡು ಫ್ಯಾಕ್ಟರ್ ಬಗ್ಗೆ ನಾವು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡ್ಬೋದು ಇಲ್ಲಿ ಪ್ರೆಷರ್ ಫ್ರಮ್ FPIs.
ಇದು ಒಂದು ಮೇಜರ್ ಕಾರಣ ಅಂತ ಹೇಳ್ಬೋದು. ಸೊ ಯಾಕೆ ಅಂತ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಎರಡನೇ ಕಾರಣ US inflation. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ನೆನ್ನೆ ಕವರ್ ಮಾಡಿದೀನಿ. ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಈಗಾಗಲೇ. So next, bond yields, valuation stress, profit booking, rising commodity prices ಅಂತ ಕೆಲವೊಂದು ಪಾಯಿಂಟ್ಸ್ ಅನ್ನ ಲಿಸ್ಟ್ ಮಾಡಿದ್ದಾರೆ. ಇವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ರೋಲ್ ಅನ್ನು ಪ್ಲೇ ಮಾಡಿರ್ತವೆ. ಬಟ್ ಮೇಜರ್ ರೋಲ್ ಪ್ಲೇ ಮಾಡಿದ್ದು ಅಂತಂದ್ರೆ US inflation ಹಾಗೂ ಪ್ರೆಷರ್ ಫ್ರಮ್ FPIs. ಏನಿದು ಪ್ರೆಷರ್? ಇಲ್ಲೇ ನೋಡಬಹುದು, "The single biggest worry for foreign investors at the moment could be the inking of a protocol to amend India Mauritius tax treaty, after which FPIs could face greater scrutiny." ಇದು ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡಿದೆ. ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಯಾಕೆ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತ. ಅದಕ್ಕಾಗಿ ನಾನು ಇನ್ನೊಂದು ಆರ್ಟಿಕಲ್ ಅನ್ನ ಓಪನ್ ಮಾಡಿದ್ದೀನಿ. ನೋಡಬಹುದು ನೀವು ಇಲ್ಲಿ, "Government ends easy tax relief for Mauritius based FPIs." Date ಕೂಡ ನೋಡಬಹುದು, ನಿನ್ನೆನೆ ಬಂದಿರುವಂತ ನ್ಯೂಸ್ ಇದು. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, "Foreign investors entering India via Mauritius are set to face greater scrutiny of their investments, with the two countries inking a protocol to amend their double taxation avoidance agreement." ನಮ್ಮ ಸರ್ಕಾರ ಮಾರಿಷಸ್ ಗವರ್ನಮೆಂಟ್ ನ ಜೊತೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ಳಿಕ್ಕೆ ಹೊರಟಿದೆ. ಏನು ಅಂತಂದ್ರೆ ಡಬಲ್ ಟ್ಯಾಕ್ಸೇಷನ್ ಅವಾಯ್ಡೆನ್ಸ್ ಅಗ್ರಿಮೆಂಟ್. ಈ ಡಬಲ್ ಟ್ಯಾಕ್ಸೇಷನ್ ಅಂತಂದ್ರೆ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಆಗ್ಬೋದು, ಗೂಡ್ಸ್ ಆಗ್ಬೋದು, ವೇರಿಯಸ್ ಟ್ಯಾಕ್ಸೇಷನ್ಸ್ ಇರುತ್ತೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ಈ ಡಬಲ್ ಟ್ಯಾಕ್ಸೇಷನ್ ಅಂದ್ರೆ ನಮ್ಮ ಇಂಡಿಯಾದಲ್ಲೂ ಕೂಡ ಅದಕ್ಕೆ ಟ್ಯಾಕ್ಸ್ ಹಾಕ್ತಾರೆ, ಮತ್ತೆ ಮಾರಿಷಸ್ ಅಲ್ಲೂ ಕೂಡ ಅದಕ್ಕೆ ಟ್ಯಾಕ್ಸ್ ಹಾಕ್ತಾರೆ. ಸೊ ಅಂತ ಸಮಯದಲ್ಲಿ ಏನಾಗುತ್ತೆ? ಆ ಗೂಡ್ಸ್ ನ ಪ್ರೈಸ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಡಬಲ್ ಟ್ಯಾಕ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ 10% ಹಾಕಿದ್ರು ಅಂತಂದ್ರೆ ಅಲ್ಲಿ 10% ಹಾಕಿದ್ರು ಅಂದ್ರೆ 20% ಆಯ್ತು. ಸೊ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಒಂದು ಒಪ್ಪಂದಗಳನ್ನ ಮಾಡ್ಕೊಳ್ತವೆ ದೇಶಗಳು. ಇದು ಸಾಕಷ್ಟು ದೇಶಗಳೊಂದಿಗೆ ಈಗಾಗಲೇ ಇದೆ. ಇದೇನು ಹೊಸ ಕಾನ್ಸೆಪ್ಟ್ ಏನಲ್ಲ, ಹಳೆ ಕಾನ್ಸೆಪ್ಟ್ ಏನ. ಸೊ ಎರಡು ಸರ್ಕಾರಗಳು ಸೇರಿ ಒಂದು ಟ್ಯಾಕ್ಸ್ ಅನ್ನ ಹಾಕೋದು. ಫಾರ್ ಎಕ್ಸಾಂಪಲ್, ಇಲ್ಲಿ 10, ಅಲ್ಲಿ 10 ಹಾಕೋದು 20% ಆಗುತ್ತೆ. ಸೊ ಎರಡು ಸರ್ಕಾರ ಸೇರಿ 15% ಹಾಕೋದು, ಅವ್ರು 7.5, ಇವ್ರು 7.5, ಅಥವಾ 10%ಗೆ ಫಿನಿಶ್ ಮಾಡೋದು. ಸೊ ಈ ರೀತಿ ಈಗ ಮಾಡಿದಾಗ ಟ್ಯಾಕ್ಸ್ ಕಡಿಮೆ ಆಗುತ್ತೆ. ಸೊ ಗೂಡ್ಸ್ ಗಳು ಕಡಿಮೆ ರೇಟ್ಗೆ ಸಿಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡ್ಕೊಳ್ಳಿಕ್ಕೆ ಹೊರಟಿದಾವೆ. ಇದು ಒಪ್ಪಂದ ಮಾಡ್ಕೊಳ್ಳೋದು ಇಲ್ಲಿ ಯಾಕೆ ಸಮಸ್ಯೆ ಆಗುತ್ತೆ ಅಂತಂದ್ರೆ, ಮಾರಿಷಸ್ ಇಂದ ನಮ್ಮ ಇಂಡಿಯಾಗೆ ತುಂಬಾನೇ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಮಾರಿಷಸ್ ಅನ್ನೋದು ಒಂದು ಸಣ್ಣ ದೇಶ, ನಿಮ್ಗೆ ಗೊತ್ತಿದೆ. ಆದ್ರೆ ಕೆಲವು ದೇಶಗಳನ್ನ ಟ್ಯಾಕ್ಸ್ ಹೆವನ್ಸ್ ಅಂತಾರೆ. ಸೊ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೆ ತುಂಬಾ ಜನ ಇನ್ವೆಸ್ಟರ್ಸ್ ಬೇರೆ ಬೇರೆ ದೇಶಗಳಿಂದ ಥ್ರೂ ಮಾರಿಷಸ್ ಇಂಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಸೊ ಹೇಗೆ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ, ಮಾರಿಷಸ್ ಅಲ್ಲಿ ಒಂದು ಕಂಪನಿಯನ್ನ ರಿಜಿಸ್ಟರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಬ್ಬ ಅಮೆರಿಕದ ವ್ಯಕ್ತಿ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೋಸ್ಕರ, ಹಾಗೆ ಬೇರೆ ಬೇರೆ ಕಾರಣಗಳಿರುತ್ತೆ. ಆಸ್ ಎ ಇನ್ವೆಸ್ಟರ್ಸ್ ಮೇಜರ್ ಆಗಿ ಟ್ಯಾಕ್ಸ್ ಸೇವ್ ಮಾಡೋದೇ ಆಗಿರುತ್ತೆ. ಅದಕ್ಕಾಗಿ ಏನ್ ಮಾಡ್ತಾರೆ? ಮೊದಲಿಗೆ ಮಾರಿಷಸ್ ಅಲ್ಲಿ ಒಂದು ಕಂಪನಿಯನ್ನ ರಿಜಿಸ್ಟರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇನ್ವೆಸ್ಟ್ಮೆಂಟ್ ಫರ್ಮ್ ಅಂತಾನೆ ತಿಳ್ಕೊಳ್ಳಿ. ಸೊ ಅದು ಮಾರಿಷಸ್ ಅಲ್ಲಿ ರಿಜಿಸ್ಟರ್ಡ್ ಆಗುತ್ತೆ. ಸೊ ಥ್ರೂ ಅದರ ಮುಖಾಂತರ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅವಾಗ ಅವ್ರಿಗೆ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗುತ್ತೆ. ಅದರಿಂದ ಅವರು ಲಾಭ ಜಾಸ್ತಿ ಗಳಿಸುವಂತ ಅವಕಾಶಗಳಿರುತ್ತೆ. ಯೂಶಲಿ ಲಾಭ ಜಾಸ್ತಿ ಗಳಿಸುವಂತ ಅವಕಾಶ ಇದ್ದಾಗಲೇ ಈ ರೀತಿಯ ರೂಟ್ ಅನ್ನ ಬಳಸೋದು ಯಾರೇ ಇನ್ವೆಸ್ಟರ್ಸ್. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಏನಿಲ್ಲಿ India Mauritius are set to face greater scrutiny ಅಂತಂದ್ರೆ ಇಲ್ಲಿ ಒಂದು ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತಾ ಇದೆ. ಆ ಪಾಯಿಂಟ್ ಏನಂತಂದ್ರೆ ಇಲ್ಲಿ ನೋಡಬಹುದು, the amendment specifically states that relief under the treaty cannot be for the indirect benefit of the residents of another country. ಇದನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ನಾನೇನು ಹೇಳಿದೆ, ಅಮೆರಿಕದ ಒಬ್ಬ ವ್ಯಕ್ತಿ ಮಾರಿಷಸ್ ಅಲ್ಲಿ ಒಂದು ಕಂಪನಿಯನ್ನ ರಿಜಿಸ್ಟರ್ ಮಾಡಿ ಅಲ್ಲಿಂದ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದು ಅಂತ ಹೇಳಿದೆ ಈಗ ತಾನೆ. ಅಂದ್ರೆ ಈ ರೀತಿ ಬೇರೆ ಕಂಟ್ರಿಯವರು ಮಾರಿಷಸ್ ಮೂಲಕ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ಈ ಟ್ರೀಟಿಯಲ್ಲಿ ಲಾಭ ಆಗೋದಿಲ್ಲ. ಅಂದ್ರೆ ಈ ಒಪ್ಪಂದ ಏನ್ ಮಾಡ್ಕೊಳ್ತಿದೆ, ಅದರಿಂದ ಅವರನ್ನ ಹೊರಗಿಡ್ತಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ ವ್ಯಕ್ತಿ, ಮಾರಿಷಸ್ನ ಒಬ್ಬ ವ್ಯಕ್ತಿ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈ ಒಪ್ಪಂದದಲ್ಲಿ ಅವನಿಗೆ ಬೆನಿಫಿಟ್ ಸಿಗುತ್ತೆ, ಡಬಲ್ ಟ್ಯಾಕ್ಸೇಷನ್ ಆಗೋದಿಲ್ಲ. ಅದೇ ಅಮೆರಿಕದ ವ್ಯಕ್ತಿ ಥ್ರೂ ಮಾರಿಷಸ್ ಮೂಲಕ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈ ಒಪ್ಪಂದದ ಲಾಭ ಅವನಿಗೆ ಸಿಗೋದಿಲ್ಲ, ಆಗ ಅವನಿಗೆ ಡಬಲ್ ಟ್ಯಾಕ್ಸೇಷನ್ ಆಗುತ್ತೆ. ಇದು ಮೇಜರ್ ಆಗಿ ಬೀಳ್ತಾ ಇರುವಂತ ಹೊಡೆತ ಅಂತ ಹೇಳ್ಬೋದು ಈ ಒಪ್ಪಂದದಿಂದ. ಯಾಕಂದ್ರೆ ಮೂರನೇ ಕಂಟ್ರಿಯ ಯಾವ ವ್ಯಕ್ತಿಗೂ ಕೂಡ ಇದರ ಲಾಭ ಸಿಗೋದಿಲ್ಲ. ಹಾಗಾದ್ರೆ ಮಾರಿಷಸ್ ಒಂದು ಸಣ್ಣ ದೇಶ, ಅದರಲ್ಲಿ ಇನ್ನೆಷ್ಟು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಬರ್ಬೋದು ಅಂತ ನೀವು ಅಂದ್ಕೊಳ್ಬೋದು. ಕೆಲವರು ಥಿಂಕಿಂಗ್ ಹಂಗೆ ಇರುತ್ತೆ, ಕಾರಣ ನಮ್ಗೆ ಸಾಕಷ್ಟು ವಿಚಾರಗಳು ಗೊತ್ತಿರೋದಿಲ್ಲ. ಆದ್ರೆ ಇಂಥ ನ್ಯೂಸ್ಗಳು ಬಂದಾಗ ಆಬ್ವಿಯಸ್ಲಿ ನಮ್ಗೆ ಆ ನ್ಯೂಸ್ಗಳು ಗೊತ್ತಾಗುತ್ತೆ, ಅಂತ ವಿಚಾರಗಳು ಕೂಡ ಗೊತ್ತಾಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, FDI from Mauritius in billion dollar. 2019ರಲ್ಲಿ 8.2 billion dollar ಬಂದಿದೆ ನಮ್ಮ ಇಂಡಿಯಾಗೆ FPI ಮೂಲಕ, ಅದರಲ್ಲೂ ಮಾರಿಷಸ್ ಇಂದ. ನಂತರ 2021ರಲ್ಲಿ 5.6 ಬಿಲಿಯನ್ ಡಾಲರ್ ಬಂದಿದೆ. 2023ರಲ್ಲಿ 6.1 ಬಿಲಿಯನ್ ಡಾಲರ್ ಬಂದಿದೆ. ಓವರ್ ಆಲ್ ನೋಡಬಹುದು, Mauritius owns 6% of total FPI assets in India. ಯೋಚನೆ ಮಾಡಿ ನೀವೇ, 6%. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಂಪನಿಯಲ್ಲಿ 100 ಕೋಟಿ ಇನ್ವೆಸ್ಟ್ಮೆಂಟ್ ಇದೆ ಅಂತಂದ್ರೆ ಅದರಲ್ಲಿ 6 ಕೋಟಿ ಮಾರಿಷಸ್ ಇಂದಾನೆ ಬಂದಿದೆ. ಫಾರ್ ಎಕ್ಸಾಂಪಲ್, ನಾನು ಬ್ಲೈಂಡ್ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಸೊ ಹಾಗೆ ಓವರ್ ಆಲ್ ಇಂಡಿಯಾದಲ್ಲಿ FPIs ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಫಾರ್ ಎಕ್ಸಾಂಪಲ್ ಅದನ್ನ ನಾವು 1,000 ಕೋಟಿ ಅಂತಾನೆ ತಗೊಳ್ಳೋಣ ಉದಾಹರಣೆಗೆ. ಅವರು ಲಕ್ಷಾಂತರ ಕೋಟಿ ಇನ್ವೆಸ್ಟ್ ಮಾಡಿರ್ತಾರೆ, ಬಟ್ ನಾವು ಉದಾಹರಣೆಗೆ 1,000 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಅದರಲ್ಲಿ 6% ಅಂತಂದ್ರೆ 60 ಕೋಟಿ ಮಾರಿಷಸ್ ಇಂದಾನೆ ಬಂದಿದೆ. ಇನ್ನು ಉಳಿದ 940 ಕೋಟಿ ಬೇರೆ ಬೇರೆ ದೇಶಗಳಿಂದ ಬಂದಿದೆ. ಸೊ ಈ ರೀತಿ, ಯಾಕೆಂತಂದ್ರೆ ಬೇರೆ ದೇಶಗಳು ಥ್ರೂ ಮಾರಿಷಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾವೆ ಇಂಡಿಯಾದಲ್ಲಿ. ಸೊ ನಾನೇನ್ ಮೊದಲಿಗೆ ಉದಾಹರಣೆ ಕೊಟ್ಟೆ, ಅಮೆರಿಕ ಆಗ್ಬೋದು, ಜಪಾನ್ ಆಗ್ಬೋದು, ಆಸ್ಟ್ರೇಲಿಯಾ ಆಗ್ಬೋದು, ನ್ಯೂಜಿಲೆಂಡ್ ಆಗ್ಬೋದು, ಯಾವುದೇ ದೇಶದ FPIs Mauritius ಅಲ್ಲಿ ತಮ್ಮ ಕಂಪನಿಯನ್ನ ರಿಜಿಸ್ಟರ್ ಮಾಡಿ ಅಲ್ಲಿಂದ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸೊ ಅದು ಮಾರಿಷಸ್ ಇಂದಾನೆ ಬಂದಿರುತ್ತೆ ನಮ್ಗೆ. ಹಾಗಾಗಿ ಅದು ಕೌಂಟಿಂಗ್ ಮಾರಿಷಸ್ಸೇ ಆಗುತ್ತೆ. ಸೊ ಇಂತಹ ಇನ್ವೆಸ್ಟ್ಮೆಂಟ್ಗೆ ಈ ಒಪ್ಪಂದದಿಂದ ಯಾವುದೇ ಲಾಭ ಆಗೋದಿಲ್ಲ, ಡಬಲ್ ಟ್ಯಾಕ್ಸೇಷನ್ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಸೊ ಇದು ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತಿದೆ ಇವತ್ತಿನ ಡೌನ್ ಫಾಲ್ ಅಲ್ಲಿ. ಸೊ ಇಲ್ಲಿ ನೋಡಬಹುದು, in almost all cases the shareholders or investors in Mauritius entities making investment in India are from other countries. So ನಾನು ಹೇಳಿದೆ, ಈಗ ಉದಾಹರಣೆಯನ್ನ ಕೊಟ್ಟು, ಅದೇ ಈ ಪಾಯಿಂಟ್ ಅಲ್ಲಿ ಇದೆ. ಸೊ ಇಲ್ಲಿ ನೋಡಬಹುದು, tighter norms. This limitation on third party countries will be a concern along with the new requirement to demonstrate that tax relief is not one of the principal purposes of the investment, said experts. So ಇನ್ನು ಮುಂದೆ ನೀವು ಇಲ್ಲಿ ನೋಡಬಹುದು, revenue authorities would now scrutinise the exemption available under the treaty as per the principal purpose test laid down in the protocol. So revenue department ಇನ್ ಮುಂದೆ ಸ್ಕ್ರೂಟಿನೈಸ್ ಮಾಡುತ್ತೆ, ಯಾವ ಕಂಪನಿಗಳು ಎಕ್ಸೆಂಪ್ಷನ್ ಗೆ ಅವೈಲಬಲ್ ಆಗುತ್ತೆ, ಯಾವುದು ಅವೈಲಬಲ್ ಆಗಲ್ಲ, ನಂತರ ಟ್ಯಾಕ್ಸ್ ಹಾಕ್ತಾರೆ. ಇದರಿಂದ FPIಗಳಲ್ಲಿ ಡಿಸಪಾಯಿಂಟ್ಮೆಂಟ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಸೊ ಇಲ್ಲೂ ಕೂಡ ನೋಡಬಹುದು, Mauritius is the fourth largest source of FDI in India and owns about 6% of total FPI assets in the country. ಹಾಗಾದ್ರೆ ನೆಕ್ಸ್ಟ್ ಏನು? ಇವರೆಲ್ಲನೂ ಎಕ್ಸಿಟ್ ಆಗ್ಬಿಡ್ತಾರ? ತುಂಬಾ ಜನರಿಗೆ ಈ ಪ್ರಶ್ನೆ ಇದ್ದೇ ಇರುತ್ತೆ. ಖಂಡಿತ ಎಕ್ಸಿಟ್ ಅಂತೂ ಆಗೋದಿಲ್ಲ. ಈ ಟ್ಯಾಕ್ಸೇಷನ್ ಇಂದ, ಅಂದ್ರೆ ಏನು, ಈ ಒಪ್ಪಂದದಿಂದ ಹೊರಗಿಡ್ತಾರೆ. ಸೊ ಅದರಿಂದ ಸ್ವಲ್ಪ ಎಕ್ಸ್ಟ್ರಾ ಬರ್ಡನ್ ಅಂತೂ ಆಗ್ಬೋದು ಅವ್ರಿಗೆ, ಸ್ವಲ್ಪ ಲಾಭಾಂಶ ಕಡಿಮೆ ಆಗ್ಬೋದು, ಟ್ಯಾಕ್ಸ್ ಪೇ ಮಾಡ್ಬೇಕಾಗುತ್ತೆ ಹೆಚ್ಚಾಗಿ. ಹಾಗಾಗಿ ಸೊ ಆದ್ರೆ ಲಕ್ಷಗಳಲ್ಲಿ ಅಥವಾ ಸಾವಿರಗಳಲ್ಲಿ ಹೋಗೋ ಟ್ಯಾಕ್ಸ್ಗೆ ಕೋಟಿಯನ್ನ ಯಾರು ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ, ಮಾಡಲ್ಲ ಅಂತಲ್ಲ. ಹೀಗೆ ರಿಯಾಕ್ಷನ್ ಏನು ಇವತ್ತು ಇತ್ತು, ಈ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡ್ತವೆ, ಮಾಡಲ್ಲ ಅಂತಲ್ಲ. But as a long term investor, long term ಅಲ್ಲಿ ನಾವು ಮಾರ್ಕೆಟ್ ಅನ್ನ ನೋಡಿದ್ರೆ, ಸೊ ನೋಡ್ಬೋದು ಎಲ್ಲಿದೆ ಮಾರ್ಕೆಟ್, ಮೇಲೇನೆ ಇದೆ. ಮಾರ್ಕೆಟ್ ಅಲ್ಲಿ ಗ್ರೋತ್ ಅಂತೂ ಇದೆ. ಆದ್ರೆ ಎಷ್ಟು ಹರ್ಡಲ್ಸ್ ಅನ್ನ ದಾಟ್ಕೊಂಡೇ ಬಂದಿದೆ ಮಾರ್ಕೆಟ್. 19, 20, 30, 50% ವರೆಗೂ ಕ್ರಾಶ್ ಆದಂತ ಮಾರ್ಕೆಟ್ ರಿಕವರಿಯನ್ನ ಮಾಡಿದೆ. ಸೊ ಇಷ್ಟೇ, ಇವೆಲ್ಲನೂ ಕೂಡ just 1 or 2%, it doesn't matter. ಸ್ವಲ್ಪ ಟೈಮ್ ಬೇಕು ಅಷ್ಟೇ. ಒನ್ಸ್ ಟೈಮ್ ಕೊಟ್ರೆ ಆಟೋಮೆಟಿಕ್ ಆಗಿ ಇದೆಲ್ಲನೂ ಕೂಡ ರಿಕವರ್ ಆದೇ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಯಾಕೆಂತಂದ್ರೆ ನಾನು ಅವಾಗಲೇ ಹೇಳಿದಾಗೆ ಲಕ್ಷಗಳಲ್ಲಿ ಹೋಗೋ ಟ್ಯಾಕ್ಸ್ಗೆ ಕೋಟಿಯನ್ನ ಕಳ್ಕೊಳ್ಳೋಕೆ ಯಾರು ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೇ ಮಾಡ್ತಾರೆ. ಅಥವಾ ಬೇರೆ ಇನ್ವೆಸ್ಟ್ಮೆಂಟ್ ಅವಿನ್ಯೂಸ್ ಕೂಡ ನೋಡ್ಕೊಳ್ಬಹುದು. ಅಂದ್ರೆ ಬೇರೆ ದೇಶಗಳಿಂದ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನಾದ್ರೂ ಸೇವ್ ಮಾಡ್ಬೋದಾ ಅಂತ ಅಂತಹ ಅವಕಾಶಗಳನ್ನು ನೋಡಬಹುದು. ಒಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೇ ಮಾಡ್ತಾರೆ, ಅದರಲ್ಲಿ ಡೌಟೇ ಇಲ್ಲ. ಬರೀ ಟ್ಯಾಕ್ಸ್ ಕಾರಣಕ್ಕೆ ಯಾರಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋದೇ ನಿಲ್ಲಿಸ್ತಾರೆ ಅಂತಂದ್ರೆ ಅವರಂತ ದಡ್ರು ಯಾರಿಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ as a long term investor ಖಂಡಿತ ಇಲ್ಲಿ ಭಯ ಪಡುವಂತದ್ದೇನಿಲ್ಲ. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡುತ್ತೆ. ಬಟ್ ತಾಳ್ಮೆ ಇರಬೇಕು ಅಷ್ಟೇ. ಸೊ ತಾಳ್ಮೆಯನ್ನ ನೀವು ಇಟ್ಕೊಂಡ್ರೆ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ಸೊ ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಮಾರ್ಕೆಟ್ ಅಂತ. ಸೊ ಮೇಜರ್ ಆಗಿ ಎರಡು ಕಾರಣಗಳು ನಾನು ಡೀಟೇಲ್ ಆಗಿ FPI ಬಗ್ಗೆನೇ ಕವರ್ ಮಾಡಿದ್ದೀನಿ. ಸೊ ಒಂದನೇ ಕಾರಣ ಅಂತೂ ಈಗಾಗಲೇ ಗೊತ್ತಿತ್ತು, ನಿನ್ನೆನೆ ಅದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಅಗೇನ್ ರಿಪೀಟ್ ಮಾಡೋಕ್ಕೂ ಹೋಗಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.